ಹಾಯ್, ಹಲೋ, ನಮಸ್ತೆ, welcome back. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು RCB versus ಮುಂಬೈದು ಮ್ಯಾಚ್ ಇದೆ. ಯಾರೆಲ್ಲ ಎಕ್ಸೈಟ್ಮೆಂಟಾಗಿ ಕಾಯ್ತಿದ್ದೀರಾ? ನಾನಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿ ಕಾಯ್ತಿದ್ದೀನಿ. 7:30 ಯಾವಾಗ ಆಗುತ್ತೆ, ಮ್ಯಾಚ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಓಕೆ, ನೋಡೋಣ. ಬಟ್ ಲಾಸ್ಟ್ ಟೈಮ್ ಥರ ಒನ್ ಸೈಡ್ ಮ್ಯಾಚ್ ಆಗಲ್ಲ ಈ ಸರಿ. ಎರಡೂ ಟೀಮು ಸ್ಟ್ರಾಂಗ್ ಇದೆ. ಟೈ ಆಗ್ಬೋದು, ಒಬ್ಬರು ಸೋಲ್ಬೋದು, ಒಬ್ಬರು ಗೆಲ್ಬೋದು, ಹೇಳೋಕ್ಕಾಗಲ್ಲ. RCB ಸೋಲ್ಬೋದು, ಹಾಗೆ ಮುಂಬೈಯೇ ಸೋಲ್ಬೋದು, ಹೇಳೋಕ್ಕಾಗಲ್ಲ. ಬಟ್ ನಮಗೆ RCBನೇ ಗೆಲ್ಲಬೇಕು. ನಾವು ಯಾವಾಗಲೂ RCB ಕಡೆನೇ ಸಪೋರ್ಟ್ ಮಾಡೋದು. ಹಾಗೆ ಪೆರ್ರಿ ಅವರು ಲಾಸ್ಟ್ ಮ್ಯಾಚಲ್ಲಿ ಇರಲಿಲ್ಲ, ಈ ಮ್ಯಾಚಲ್ಲಿ ಬರ್ತಿದ್ದಾರೆ ಅಂತ ಕೇಳ್ಪಟ್ಟೆ. ಅವ್ರಿಗೇನೋ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋ ಕಾರಣ ಲಾಸ್ಟ್ ಮ್ಯಾಚಲ್ಲಿ ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಈ ಮ್ಯಾಚಲ್ಲಿ ಬರ್ತಾರೆ ಅಂತ ಕೇಳ್ಪಟ್ಟೆ. ಬಂದರೆ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ. ಲಾಸ್ಟ್ ಮ್ಯಾಚಲ್ಲಿ ಏನಾದರೂ ಪೆರ್ರಿ ಅವ್ರು ಇದ್ದಿದ್ದೇ ಆಗಿದ್ದರೆ ಮ್ಯಾಚ್ ವಿನ್ ಆಗ್ತಿದ್ವೋ ಬಿಡ್ತಿದ್ವೋ ಗೊತ್ತಿಲ್ಲ, ಒಂದು ಹಂತಕ್ಕಂತೂ ತರ್ತಾಯಿದ್ರು. ಅವ್ರು ಇಲ್ಲದೆ ಇರೋದು ಒಂದು ಮೈನಸ್ ಆಯಿತು. ಈ ಸರಿ ಹಾಗಾಗಲ್ಲ ಅಂದ್ಕೊಂಡಿದ್ದೀನಿ. ಪಕ್ಕ ನಮ್ಮ RCBನೇ ವಿನ್ ಆಗೋದು ಅಂತ ನನ್ನ ಪ್ರೆಡಿಕ್ಷನು. ನೋಡೋಣ ಏನಾಗುತ್ತೆ ಅಂತ. ನೀವು ಯಾವ ಟೀಮಿಗೆ ಸಪೋರ್ಟ್ ಮಾಡ್ತೀರಾ? ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮ್ಯಾಚ್ ಮುಗಿದ ತಕ್ಷಣ ಅಪ್ಡೇಟ್ಸ್ ಕೊಡೋಕೆ ಬರ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.